ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕ ನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ಅಶೇಷವಾಗ್ಜಾಡ್ಯಮಲಾಪಹಂತ್ರಿ ನವಂ ನವಂ ಸ್ಪಷ್ಟಸುವಾಕ್ಪ್ರದಾಯಿನಿ ಮಮೇಹ ಜಿಹ್ವಾಗ್ರಸುರಂಗನರ್ತಕಿ ಭವಪ್ರಸನ್ನ ವದನೆ ಚ ಮೇ ಶ್ರೀಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಸತ್ಯಾಭಿಘ್ನಕರಾಬ್ಜೋತ್ಥಾನ್ 50 ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ ಹರಿ ಓಂ. ಭಾದ್ರಪದ ಮಾಸ ಬಹಳ ವಿಶೇಷವಾದಂತಹ ಮಾಸ. ಈ ಒಂದು ಮಾಸದಲ್ಲಿ ಅನೇಕ ಜ್ಞಾನಿಗಳ ಒಂದು ಆರಾಧನೆ, ಪರಮಾತ್ಮನ ಒಂದು ಜಯಂತಿ, ವರಾಹ ಜಯಂತಿ ಆಗಿರ್ಬೋದು, ಬಲರಾಮ ಜಯಂತಿ, ಧನ್ವಂತರಿ ಜಯಂತಿ, ಹೀಗೆ ಈ ಒಂದು ಭಾದ್ರಪದ ಮಾಸ ಅಂತನ್ನೋದು ದೊಡ್ಡ ಒಂದು ಪರ್ವಕಾಲ ಇದ್ದ ಹಾಗೆ ನಮಗೆ ಇದೆ. ವಿಶಿಷ್ಟವಾದ ಪುಣ್ಯ ಸಂಪಾದನೆಯನ್ನ ನಾವು ಮಾಡಬಹುದು. ನಮ್ಮ ಉದ್ಧಾರಕ್ಕಾಗಿಯೇನೆ ಅನೇಕ ಭಗವದ್ರೂಪಗಳ ಒಂದು ಅವತಾರ, ದೇವತೆಗಳ ಒಂದು ಅವತಾರ ಇವೆಲ್ಲವೂ ಕೂಡ ಆಗಿದೆ. ನಮ್ಮ ಪ್ರಾಚೀನ ಪರಂಪರೆಯಲ್ಲಿ ಪಂಚಮೃತ್ತಿಕಾ ಪೂಜೆ ಎಂಬುದಾಗಿ ಇದೆ. ಆ ಪಂಚಮೃತ್ತಿಕಾ ಪೂಜೆಯಲ್ಲಿ ಈ ಒಂದು ಗಣಪತಿಯ ಪೂಜೆ, ಗೌರಿ ಪೂಜೆ, ಇದು ಬಹಳ ಮುಖ್ಯವಾದ ಒಂದು ಪೂಜೆ. ಗಣೇಶ ಚತುರ್ಥಿ ಇನ್ನೇನು ಬಂತು, ಅದರ ನಿಮಿತ್ತಕವಾಗಿ ಆ ಒಂದು ಗಣಪತಿಯ ಒಂದು ಚಿಂತನೆಯನ್ನ, ಅವನ ಒಂದು ಮಹಿಮೆಯನ್ನ ನಾವು ಸ್ವಲ್ಪ ಚಿಂತನೆಯನ್ನ ಮಾಡುವ ಪ್ರಯತ್ನವನ್ನ ಮಾಡೋಣ.
ಅನುವ್ಯಾಖ್ಯಾನದಲ್ಲಿ ಶ್ರೀಮದಾಚಾರ್ಯರು ಒಂದು ಬಹಳ ಸುಂದರವಾದ ಮಾತನ್ನ ತಾವು ಆಡ್ತಾರೆ. ಅಥೋ ವಿಷ್ಣೌ ಪರಾಭಕ್ತಿ ತದ್ಭಕ್ತೇಶು ರಮಾದಿಷು ತಾರತಮ್ಯೇನ ಕರ್ತವ್ಯ ಪುರುಷಾರ್ಥಮಭೀಪ್ಸತ. ಯಾರು ಪುರುಷಾರ್ಥವನ್ನ ಪಡೆಯಬೇಕು ಅಂತ ಅಪೇಕ್ಷೆ ಇದೆ, ಪರಮಾತ್ಮನ ಪೂರ್ಣ ಅನುಗ್ರಹ ಆಗಬೇಕು ಅಂತ ಯಾರಿಗೆ ಅಪೇಕ್ಷೆ ಇದೆ, ಅವರು ಭಗವದ್ಭಕ್ತರ ಮಹಿಮೆಯನ್ನು ಕೂಡ ಅವರ ಉಪಾಸನೆಯನ್ನು ಕೂಡ ಮಾಡಬೇಕು ಅಂತ ತಿಳಿಸ್ತಾರೆ. ಯಾವ ರೀತಿಯಾಗಿ ನಾವು ದೇವರ ಚಿಂತನೆಯನ್ನ ಮಾಡ್ತೇವೆ, ಪರಮಾತ್ಮನ ಮಹಿಮೆಗಳನ್ನ ನಾವು ಕೇಳುತ್ತೇವೆ, ಇತಿಹಾಸ ಪುರಾಣಗಳ ಅಧ್ಯಯನವನ್ನ ಮಾಡಿ ಜಪತಪಾದಿಗಳನ್ನ ಮಾಡಿ ಪರಮಾತ್ಮನ ಅನುಗ್ರಹವನ್ನ ಸಂಪಾದನೆಯನ್ನ ಮಾಡ್ತೇವೆ. ಈ ಕೆಲವರು ಮತ್ತೆ ಆಕ್ಷೇಪವನ್ನ ಮಾಡೋದು ಉಂಟು, ಮಾಧ್ವರು ಕೇವಲ ದೇವರ ವಿಷ್ಣುವಿನ ಕೃಷ್ಣನ ಉಪಾಸನೆಯನ್ನ ಪರಮಾತ್ಮನ ಉಪಾಸನೆಯನ್ನ ಮಾತ್ರ ಮಾಡ್ತಾರೆ, ಬೇರೆ ಬೇರೆ ದೇವತೆಗಳ ಉಪಾಸನೆಯನ್ನ ಮಾಡೋದಿಲ್ಲ ಅಂತ ಕೆಲವರು ಆಕ್ಷೇಪವನ್ನ ಮಾಡ್ತಾರೆ. ಆಚಾರ್ಯರು ಹೇಳುವಂತಹ ಸುಂದರವಾದ ಮಾತು, ತಾರತಮ್ಯೇನ ಕರ್ತವ್ಯ ಪುರುಷಾರ್ಥಮಭೀಪ್ಸತ. ತಾರತಮ್ಯ ಕ್ರಮೇಣ ಪರಮಾತ್ಮನ ಉಪಾಸನೆಯನ್ನ ಸರ್ವೋತ್ತಮತ್ವೇನ ಮಾಡಲೇಬೇಕು. ಅನಂತರದಲ್ಲಿ ತಾರತಮ್ಯ ಕ್ರಮವಾಗಿ ಎಲ್ಲ ದೇವತೆಗಳ ಉಪಾಸನೆಯನ್ನ ಮಾಡಬೇಕು. ಅದರಿಂದಲೇನೆ ನಮಗೆ ಪುರುಷಾರ್ಥ ಅಂತನ್ನೋದು ನಮಗೆ ದೊರಕತ್ತೆ ಅಂತನ್ನುವ ಒಂದು ವಿಚಾರವನ್ನ ಆಚಾರ್ಯರು ತಾವು ಅನುವ್ಯಾಖ್ಯಾನದಲ್ಲಿ ನಮಗೆ ತಿಳಿಸ್ತಾರೆ. ಆ ಹಿನ್ನೆಲೆಯಲ್ಲಿ ಗಣಪತಿಯ ಉಪಾಸನೆ, ಚಿಂತನೆ ಬಹಳ ಪ್ರಧಾನವಾದಂತಹ ಪಾತ್ರವನ್ನ ಅದು ವಹಿಸತ್ತೆ. ಯಾರೇ ಆಗಲಿ ಗಣಪತಿಯ ಉಪಾಸನೆಯನ್ನು ಸಣ್ಣ ಪುಟ್ಟ ಮಕ್ಕಳನ್ನ ಆರಂಭವನ್ನ ಮಾಡಿಕೊಂಡು ದೇವತೆಗಳ ಪರ್ಯಂತರವಾಗಿ ಎಲ್ಲರೂ ಕೂಡ ಗಣಪತಿಯ ಉಪಾಸನೆಯನ್ನ ಮಾಡಬೇಕು. ಗಣಪತಿಗಿಂತಲೂ ಕೂಡ ಕೆಳಗಡೆ ಇರುವಂತಹ ದೇವತೆಗಳು, ಅವರಿನ ಮೇಲಿನ ದೇವತೆಗಳು ಉಪಾಸನೆಯನ್ನ ಮಾಡುವ ಕಾರಣ ಇಲ್ಲ. ಅವರಿಗಿಂತಲೂ ಕೂಡ ಸಣ್ಣ ದೇವತೆಗಳನ್ನ ಆರಂಭವನ್ನ ಮಾಡಿಕೊಂಡು ಸಣ್ಣ ವ್ಯಕ್ತಿಯೂ ಕೂಡ ಅವರ ಉಪಾಸನೆಯನ್ನ, ಅವರ ಅನುಗ್ರಹವನ್ನ ಪಡೆಯಲೇಬೇಕು ಅಂತ ಶಾಸ್ತ್ರ ಅನ್ನತ್ತೆ. ಭಾಗವತದ ಅಷ್ಟಮ ಸ್ಕಂದದಲ್ಲಿ ಸಮುದ್ರ ಮಥನದ ಸಂದರ್ಭದಲ್ಲಿ ಒಂದು ಸುಂದರವಾದಂತಹ ಮಾತನ್ನ ಆಡ್ತಾರೆ. ಸಮುದ್ರ ಮಥನ ಪ್ರಾರಂಭವಾಗಿದೆ, ಅಮೃತವನ್ನ ಪಡೆಯಬೇಕಾಗಿದೆ ದೇವತೆಗಳು ಪರಮಾತ್ಮನ ಅನುಗ್ರಹದಿಂದ. ಎಷ್ಟು ಪ್ರಯತ್ನವನ್ನ ಮಾಡಿದರೂ ಕೂಡ ಅಮೃತ ದೇವತೆಗಳ ಕೈಯಲ್ಲಿ ಬರ್ತಾನೆ ಇಲ್ಲ. ನಾನಾ ವಿಧವಾದಂತಹ ತೊಂದರೆಗಳು ಅವರಿಗೆ ಉಂಟಾಗ್ತಾ ಇದೆ. ಆ ಸಂದರ್ಭದಲ್ಲಿ ಭಾಗವತ ಒಂದು ಮಾತಾಡತ್ತೆ, ಯಾಕೆ ಅವರಿಗೆ ಅಮೃತ ಇನ್ನು ಸಿಕ್ಕಿಲ್ಲ ಅಂತಂದಾಗ ಗಣಪತಿಯ ಪ್ರಾರ್ಥನೆಯನ್ನ ಮಾಡಿಲ್ಲ, ಹಾಗಾಗಿ ಅವರಿಗೆ ವಿಘ್ನಗಳು ಮೇಲಿಂದ ಮೇಲೆ ಬರ್ತಾ ಇದೆ ಅಂತ ಭಾಗವತ ಹೇಳುವಂತಹ ಮಾತು. ಹೇಳುವ ತಾತ್ಪರ್ಯ, ಕೇವಲ ಮನುಷ್ಯರಿಗೆ ಮಾತ್ರ ವಿಘ್ನೇಶ್ವರನ ಅನುಗ್ರಹ ಬೇಕು ಅಂತ ಅಷ್ಟೇ ಅಲ್ಲ, ಗಣಪತಿಗಿಂತಲೂ ಕೂಡ ಕೆಳಗಡೆ ಇರುವ ದೇವತೆಗಳಿಗೂ ಕೂಡ ಆ ಒಂದು ಗಣಪತಿಯ ಅನುಗ್ರಹ ಬೇಕೇ ಬೇಕು ಅಂತನ್ನೋದು ನಮಗೆ ಸ್ಪಷ್ಟವಾಗ್ತದೆ. ಈ ಒಂದು ಹಿನ್ನೆಲೆಯಲ್ಲಿ ಗಣಪತಿಯ ಚಿಂತನೆಯ ಮಹತ್ವವನ್ನು ನಾವು ಮತ್ತೆ ತಿಳಿಯಬಹುದು. ಅಂತಹ ಮಹಾನುಭಾವ ಮತ್ತೆ ಮಹರುದ್ರದೇವರ ಪುತ್ರರು, ಉಮಾದೇವಿಯ ಪುತ್ರ, ಅಂತಹ ಮಹಾನುಭಾವನಾದಂತಹ ಗಣಪತಿ, ಅವನ ಚಿಂತನೆಯನ್ನ ನಾವು ಮಾಡಲೇಬೇಕು. ಪ್ರತಿನಿತ್ಯದಲ್ಲಿಯೂ ಕೂಡ ಯಾವುದೇ ಒಂದು ಕಾರ್ಯವನ್ನ ಆರಂಭವನ್ನ ಮಾಡಿದಾಗಲೂ ಕೂಡ ಅದರಲ್ಲಿಯೂ ವಿಶೇಷವಾಗಿ ವಿದ್ಯೆಯನ್ನ ಯಾರು ಪಡೆಯಬೇಕು ಅಂತ ಅಪೇಕ್ಷೆ ಇದೆ, ಓದುವಂತಹ ವ್ಯಕ್ತಿಗಳು ಪ್ರಾರಂಭದಲ್ಲಿ ಗಣಪತಿಯ ಪ್ರಾರ್ಥನೆಯನ್ನ ಮಾಡಿ ತಮ್ಮ ಕಾರ್ಯವನ್ನ ಪ್ರಾರಂಭವನ್ನ ಮಾಡಿದರೆ ಉತ್ತಮವಾದಂತಹ ಜ್ಞಾನ, ವಿದ್ಯೆ, ಒಳ್ಳೆ ವಾಕ್ಪಟುತ್ವ, ತಾನು ಮಾಡುವಂತಹ ಕಾರ್ಯದಲ್ಲಿ ಯಶಸ್ಸು, ಇವೆಲ್ಲವೂ ಕೂಡ ಅವನ ಅನುಗ್ರಹದಿಂದ ದೊರಕತ್ತೆ ಅಂತನ್ನೋದು ಶಾಸ್ತ್ರ ನಮಗೆ ತಿಳಿಸಿಕೊಡತ್ತೆ. ಜಗನ್ನಾಥದಾಸರು ಮಹಾನುಭಾವರು ತಾವು ಮತ್ತೆ ಹರಿಕಥಾಮೃತ ಸಾರದಲ್ಲಿ ವಿಘ್ನೇಶ್ವರನ ಸಂಧಿ ಅಂತ ಅದರಲ್ಲಿ ಮತ್ತೆ ಪ್ರತ್ಯೇಕವಾಗಿ 21 ಪದ್ಯಗಳಿಂದ ಅವನ ಸ್ತೋತ್ರವನ್ನು ಮಾಡ್ತಾರೆ ಮಹಾನುಭಾವರು ಜಗನ್ನಾಥದಾಸರು. ದಾಸ ಚತುಷ್ಟಯರಲ್ಲಿ ಒಬ್ಬರು. ಅಂತಹ ಮಹಾನುಭಾವರು ತಾವು ವಿಘ್ನೇಶ್ವರನ ಪ್ರಾರ್ಥನೆಯನ್ನ ಮಾಡ್ತಾರೆ. ಅದರ ಚಿಂತನೆಯನ್ನ ನಾವು ಮಾಡೋಣ. ಆ ರೀತಿಯಾದ ಪ್ರಾರ್ಥನೆಯನ್ನ ಮಾಡಿದಾಗ ನಮಗೂ ಕೂಡ ಅವನ ಅನುಗ್ರಹ ಆಗತ್ತೆ. ನಾವು ಪ್ರತ್ಯೇಕವಾಗಿ ಸ್ತೋತ್ರವನ್ನ ಮಾಡೋಕ್ಕಿಂತಲೂ ಕೂಡ ದೊಡ್ಡವರ ಮಾತಿನಲ್ಲಿ ನಾವು ದೇವರ ಹತ್ತಿರ ಹೋದಾಗ, ದೇವತೆಗಳ ಹತ್ತಿರ ಹೋದಾಗ ಅದರಿಂದ ವಿಶೇಷವಾದ ಫಲ, ಪುಣ್ಯ, ಅವನ ಅನುಗ್ರಹದ ಅತಿಶಯ ನಮ್ಮ ಮೇಲೆ ಆಗೋದಕ್ಕೆ ಸಾಧ್ಯ ಇದೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಸ್ವಲ್ಪ ಅವನ ಮಹಿಮೆಯನ್ನ ಚಿಂತನೆಯನ್ನ ಮಾಡೋಣ. ದಾಸಾರ್ಯರು ಹೇಳಿದ ಹಿನ್ನೆಲೆಯಲ್ಲಿ ಶ್ರೀಶನಂಘ್ರಿ ಸರೋಜ ಭೃಂಗ ಮಹೇಶ ಸಂಭವ ಮನ್ಮನದಳು ಪ್ರಕಾಶಿಸನುದಿನ ಪ್ರಾರ್ಥಿಸುವೆ ಪ್ರೇಮಾತಿಶಯದಿಂದ ನೀ ಸಲಹೋ ಸಜ್ಜನರ ವೇದವ್ಯಾಸ ಕರುಣಾಪಾತ್ರ ಮಹದಾಕಾಶಪತಿ ಕರುಣಾಳು ಕೈಪಿಡಿದೆಮ್ಮನುದ್ಧರಿಸು. ಬಹಳ ಸುಂದರವಾದ ಪ್ರಾರ್ಥನೆಯನ್ನ ಅವರು ಮಾಡ್ತಾ ಇದ್ದಾರೆ. ಕೈಪಿಡಿದೆಮ್ಮನುದ್ಧರಿಸು. ತಾಯಿ ಯಾವ ರೀತಿಯಾಗಿ ನಾವು ಕೆಳಗಡೆ ಬಿದ್ದಾಗ ಪ್ರೀತಿಯಿಂದ, ಮಮತೆಯಿಂದ, ಅಂತಃಕರಣದಿಂದ ನಮ್ಮನ್ನ ಮೇಲಕ್ಕೆ ಯಾವ ರೀತಿಯಾಗಿ ಎತ್ತಾಳೋ ಕೈ ಹಿಡಿದು, ಹಾಗೆ ಗಣಪತಿ ನಮ್ಮನ್ನ ಕೈ ಹಿಡಿದು ಮೇಲೆತ್ತಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಅದು ಯಾವ ರೀತಿಯಾಗಿ, ಅವ್ರು ಎಂಥವರವರು ಅಂತಂದ್ರೆ ಕರುಣಾಳು.
ಮಹಾಕರುಣಾಶಾಲಿಗಳು ಮತ್ತೆ ಗಣಪತಿ. ಅವನ ಮುಂದೆ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿದರೆ ಅನುಗ್ರಹವನ್ನ ಮಾಡೇ ಮಾಡ್ತಾನೆ, ಕೈ ಹಿಡಿದು ನಮ್ಮನ್ನ ಮೇಲಕ್ಕೆ ಎತ್ತಾನೆ. ಈ ಸಂಸಾರದಲ್ಲಿ ಬಿದ್ದು ನಾವೆಲ್ಲರೂ ಕೂಡ ದುಃಖಿತರಾಗಿ ಇದ್ದೇವೆ, ಏನನ್ನ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಸಾಧನೆಯ ಮಾರ್ಗದಲ್ಲಿ ಮುನ್ನುಗ್ಗಿ ಹೋಗಬೇಕು ಅಂತ ಹಂಬಲ ಹಪಹಪಿಸ್ತಾ ಇದ್ದೇವೆ, ಆದರೆ ಮೇಲಿಂದ ಮೇಲೆ ವಿಘ್ನಗಳು. ಯಾಕೆ ಅಂತಂದ್ರೆ ನಮ್ಮ ಪುಣ್ಯವೇ ಬಹಳ ಅಲ್ಪವಾದದ್ದು, ದೇವತೆಗಳ ಚಿಂತನೆಯನ್ನ ಮಾಡೋದಿಲ್ಲ. ಶಾಸ್ತ್ರ ಅದಕ್ಕಾಗಿಯೇನೆ ಗಣಪತಿಯ ಪ್ರಾರ್ಥನೆಯನ್ನ ಮಾಡಿ ಅಂತ ಹೇಳಿದೆ. ಹಾಗಾಗಿ ಆ ಗಣಪತಿಯನ್ನ ಗಟ್ಟಿಯಾಗಿ ನಾವು ಹಿಡಿದ್ವಿ ಅಂತಂದ್ರೆ ಅವನ ಅನುಗ್ರಹದಿಂದ ಮುಕ್ತಿಯನ್ನೇ ನಾವು ಪಡೆಯಬಹುದು. ಶಾಸ್ತ್ರದ ಸರಿಯಾದ ಮರ್ಮವನ್ನ ನಾವು ತಿಳಿಯೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ಅವರಂದ್ರು, ಕರುಣಾಳು ಕೈ ಪಿಡಿದೆಮ್ಮನುದ್ಧರಿಸು, ನೀನ್ ಕರುಣಾಳು ಸ್ವಾಮಿ, ನಮ್ಮನ್ನ ಕೈ ಹಿಡಿದು ಮೇಲಕ್ಕೆ ಎತ್ತು ಅಂತ ಕೇಳಿಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ಶ್ರೀಶನಂಗ್ರಿ ಸರೋಜ ಭೃಂಗ, ಪರಮಾತ್ಮನ ಪಾದ ಕಮಲ, ಅದರಲ್ಲಿ ಇವರು ದುಂಬಿಯಂತೆ ಇದ್ದಾರೆ ಅಂತ. ದುಂಬಿ ಯಾವ ರೀತಿಯಾಗಿ ಪುಷ್ಪಗಳಲ್ಲಿ ಇರುವಂತಹ ಮಕರಂದವನ್ನ ಹೀರತ್ತೆ, ಅದರಲ್ಲಿಯೇ ಯಾವಾಗಲೂ ಕೂಡ ಆಸಕ್ತವಾಗತ್ತೆ, ಹಾಗೆ ಪರಮಾತ್ಮನ ಪಾದ ಕಮಲಗಳಲ್ಲಿ ಇರುವಂತಹ ಮಹಾತ್ಮೆ ಎನ್ನುವಂತಹ ಮಕರಂದವನ್ನ ಯಾವಾಗಲೂ ಕೂಡ ಅವರು ಪಾನವನ್ನ ಮಾಡ್ತಾ ಇದ್ದಾರೆ ಮಹಾನುಭಾವರು. ಮತ್ತೆ ಈ ಗಣಪತಿ ಎಂಬುದಾಗಿ ಅವರನ್ನ ಸ್ತೋತ್ರ ಮಾಡ್ತಾರೆ. ಹೇಳುವ ತಾತ್ಪರ್ಯ, ಪರಮಾತ್ಮನನ್ನ ಬಿಟ್ಟು ಅವರ ಮನಸ್ಸು ಆಚೆ ಈಚೆ ಹೋಗೋದಿಲ್ಲ. ಅಂತಹ ಮಹಾನುಭಾವರು ಮತ್ತೆ ಗಣಪತಿ ಅಂತ ಅವರನ್ನ ತಾವು ಸ್ತೋತ್ರವನ್ನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ ಮಹೇಶ ಸಂಭವ, ಮಹಾರುದ್ರ ದೇವರಿಂದ ಉದ್ಭವಿಸಿದವರು ಮತ್ತೆ ಗಣಪತಿ ಅಂತ. ಇಲ್ಲಿ ನಮಗೊಂದು ಪ್ರಶ್ನೆ ಬರುತ್ತೆ, ಪಾರ್ವತೀ ದೇವಿಯರ ಮೃತ್ತಿಕೆಯಿಂದ, ಅವರ ದೇಹದ ಮೇಲೆ ಇರುವಂತಹ ಮಲದಿಂದ ಹುಟ್ಟಿದವನು ಗಣಪತಿ. ಹಾಗಾಗಿ ಮಹೇಶ ಸಂಭವ ಅಂತನ್ನೋದು ಹೇಗೆ ಕೂಡತ್ತೆ ಅಂತಂದ್ರೆ, ಪುರಾಣದಲ್ಲೇ ನಾವು ಕೇಳುವಂತೆ ಮೊದಲಿಗೆ ಪಾರ್ವತೀ ದೇವಿಯರಿಂದ ಹುಟ್ಟಿದರೂ ಕೂಡ ಅನಂತರದಲ್ಲಿ ಮಹಾರುದ್ರ ದೇವರಿಂದ ಮೃತರಾಗಿ ಮತ್ತೆ ಮಹಾರುದ್ರ ದೇವರ ಅನುಗ್ರಹದಿಂದ ಗಜಮುಖವನ್ನ ಪಡೆದವರು, ಪುನಃ ಜನ್ಮವನ್ನ ಪಡೆದವರು ಎನ್ನುವ ಅರ್ಥದಲ್ಲಿ ಮಹೇಶ ಸಂಭವ ಎನ್ನುವಂತಹ ಶಬ್ದವನ್ನ ದಾಸಾರ್ಯರು ಇಲ್ಲಿ ಇಟ್ಟಿದ್ದಾರೆ. ಅಂತಹ ಮಹೇಶ ಸಂಭವರಾದಂತಹ ಗಣಪತಿ ನನ್ನ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ಅವರು ಇರಲಿ, ಪ್ರಕಾಶವನ್ನ ಬೀರಲಿ ಎಂಬುದಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಅದು ಹೇಗೆ? ಪ್ರೇಮಾತಿಶಯದಿಂದ. ಯಾವ ರೀತಿಯಾಗಿ ಪ್ರಾರ್ಥನೆಯನ್ನ ಮಾಡಬೇಕು ಅಂದ್ರೆ ಭಕ್ತಿಯಿಂದ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಪ್ರೇಮಾತಿಶಯದಿಂದ ಪ್ರಾರ್ಥನೆಯನ್ನ ಮಾಡಿದಾಗ ನಮ್ಮ ಮೇಲೆ ಅನುಗ್ರಹವನ್ನ ಮಾಡ್ತಾರೆ. ಅಂತಹ ಗಣಪತಿಯನ್ನ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ನೀ ಸಲಹೋ ಸಜ್ಜನರ ವೇದವ್ಯಾಸ ಕರುಣಾಪಾತ್ರ. ಅಂತಹ ನೀನು ವೇದವ್ಯಾಸ ಕರುಣಾಪಾತ್ರ, ವೇದವ್ಯಾಸ ದೇವರ ಪೂರ್ಣ ಅನುಗ್ರಹವನ್ನು ಪಡೆದಂತಹ ಮಹಾನುಭಾವರು ಅಂತ ನೋಡಿ ಎಂತಹ ಒಂದು ಶಬ್ದವನ್ನ ಇಟ್ಟಿದ್ದಾರೆ. ಮಹಾಭಾರತವನ್ನ ಮತ್ತೆ ರಚನೆಯನ್ನ ತಾವು ಮಾಡಿದ್ದಾರೆ ಮಹಾನುಭಾವರಾದಂತಹ ವೇದವ್ಯಾಸ ದೇವರು. ಅದನ್ನ ಮತ್ತೆ ಬರೆಯುವಂತಹ ಸಮರ್ಥರಾದ ವ್ಯಕ್ತಿ ಯಾರು ಅಂತ ಪ್ರಶ್ನೆ ಬಂದಾಗ ಮತ್ತೆ ಬೇರೆ ಯಾರನ್ನೂ ಕೂಡ ನೋಡದೇನೆ ಈ ಮತ್ತೆ ಆಕಾಶ ತತ್ವಕ್ಕೆ, ಭೂತಾಕಾಶ ತತ್ವಕ್ಕೆ ಅಭಿಮಾನಿಯಾದಂತಹ ಗಣಪತಿಯನ್ನ ಕರೆದು ಮತ್ತೆ ದೇವರು ಆಜ್ಞೆಯನ್ನ ಮಾಡಿದ್ದಾರೆ, ನೀನು ಮಹಾಭಾರತವನ್ನ ಬರೀ ಅಂತ. ಅವರ ಮೇಲೆ ಎಷ್ಟು ವಿಧವಾದಂತಹ ಅನುಗ್ರಹ, ಅವರ ಮೇಲೆ ಪರಮಾತ್ಮನ ಅನುಗ್ರಹ ಇದೆ ಅಂತ ನಾವು ಚಿಂತನೆಯನ್ನ ಮಾಡಬಹುದು. ಸಾಕ್ಷಾತ್ ಪರಮಾತ್ಮ ತತ್ವಜ್ಞಾನವನ್ನ ಕೊಡುವ ಸಲುವಾಗಿಯೇ ಅವತಾರವನ್ನ ಮಾಡಿದಂತಹ ಪರಮಾತ್ಮ ಅವನು ಗಣಪತಿಯ ಮೇಲೆ ಪರಮಾನುಗ್ರಹವನ್ನ ಮಾಡಿ ಒಂದು ಕಾರ್ಯವನ್ನ ಮಾಡಿಸಿದ್ದಾನೆ. ಅಂತಹ ಮತ್ತೆ ಗಣಪತಿ ಎಂಬುದಾಗಿ ಪ್ರಾರ್ಥನೆಯನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ವೇದವ್ಯಾಸ ಕರುಣಾಪಾತ್ರ ಮಹದಾಕಾಶಪತಿ, ಭೂತಾಕಾಶಕ್ಕೆ ಮತ್ತೆ ಅಭಿಮಾನಿಗಳು ಈ ಗಣಪತಿ ಎಂಬುದಾಗಿ ಅದನ್ನು ತಿಳಿಸ್ತಾ ಇದ್ದಾರೆ. ಭೂತಾಕಾಶ ಅಂದ್ರೆ ನಮ್ಮ ಕಣ್ಣಿಗೆ ಏನ್ ಕಾಣಿಸುತ್ತೆ ಆ ಒಂದು ಆಕಾಶ ಇದೆ, ಆ ಒಟ್ಟಾರೆ 24 ತತ್ವಗಳು, ಅದರಲ್ಲಿ ಪಂಚಮಹಾಭೂತಗಳು, ಅದರಲ್ಲಿ ಒಂದು ಆಕಾಶ, ಆ ಆಕಾಶ ತತ್ವ, ಅದರಲ್ಲಿ ಮತ್ತೆ ಭೂತಾಕಾಶ, ಆ ಭೂತಾಕಾಶ ಎನ್ನುವಂತಹ ತತ್ವಕ್ಕೆ ಮತ್ತೆ ಈ ಒಂದು ಅಭಿಮಾನಿಗಳು ಗಣಪತಿ ಎಂಬುದಾಗಿ ಆ ರೀತಿಯಾಗಿ ಅವರನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ಹೀಗೆ ಅಂತಹ ಮಹಾನುಭಾವನಾಗಿದ್ದಾನೆ ಗಣಪತಿ. ಅವನು ನಮ್ಮನ್ನ ಉದ್ಧಾರ ಮಾಡಲಿ, ಕೈ ಹಿಡಿದು ನಮ್ಮನ್ನ ಉದ್ಧರಿಸಲಿ ಎಂಬುದಾಗಿ ಮತ್ತೆ ಜಗನ್ನಾಥದಾಸರು ತಾವು ಈ ಒಂದು ಹರಿಕಥಾಮೃತ ಸಾರದ ವಿಘ್ನೇಶ್ವರ ಸಂಧಿಯಲ್ಲಿ ಮೊದಲನೆಯ ಪದ್ಯದಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಅಷ್ಟೇ ಅಲ್ಲದೇನೆ ಮತ್ತೆ ವ್ಯಾಸರಾಜರು ಅವರೂ ಕೂಡ ಈ ಒಂದು ಗಣಪತಿಯ ಮೇಲೆ ಒಂದೇ ಒಂದು ಪದ್ಯವನ್ನ ಮಾಡಿದ್ದಾರೆ. ಅದ್ಭುತವಾದಂತಹ ಒಂದು ಪದ್ಯ. ಅಲ್ಲಿ ಹೇಳ್ತಾ ಇದ್ದ ಒಂದು ಬಹಳ ಸುಂದರವಾದಂತಹ ಮಾತನ್ನ ಅವರು ಆಡ್ತಾರೆ. ಗಜಮುಖನೇ ಸಿದ್ಧಿದಾಯಕನೇ ವಂದಿಸುವೆ ಶರಣು, ತ್ರಿಜಗವಂದಿತ ನಾದ ದೇವದೇವನ ಶರಣು ಎಂಬುದಾಗಿ ಈ ಒಂದು ಪದ್ಯದಲ್ಲಿ ಒಂದೇ ಒಂದು ಸುಂದರವಾದಂತಹ ಪ್ರಾರ್ಥನೆಯನ್ನ ಅವರು ಮಾಡ್ತಾರೆ. ಆ ರೀತಿಯಾಗಿ ನಾವು ಕೂಡ ಪ್ರಾರ್ಥನೆಯನ್ನ ಈ ಒಂದು ಗಣಪತಿಯಲ್ಲಿ ನಾವು ಮಾಡಬೇಕು. ಅಬ್ಧಿಶಯನನ ಮಹಿಮೆ ಬದ್ಧದಲ್ಲಿ ಪೇಳುವ ಶುದ್ಧ ಮತಿಯನ್ನು ಕೊಟ್ಟು ಉದ್ಧರಿಸಬೇಕೆನ್ನ. ನೋಡಿ, ಎಷ್ಟು ಸುಂದರವಾದಂತಹ ಪ್ರಾರ್ಥನೆಯನ್ನ ಅವರು ಮಾಡಿದ್ದಾರೆ. ದೇವತೆಗಳಲ್ಲಿ ಯಾವ ರೀತಿಯಾಗಿ ಪ್ರಾರ್ಥನೆಯನ್ನ ಮಾಡಬೇಕು ಅಂತನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ. ಯಾವ ರೀತಿಯಾಗಿ ಪ್ರಾರ್ಥನೆಯನ್ನ ಮಾಡಬೇಕು, ಏನೇನೋ ದೇವರ ಮುಂದೆ ಹೋಗಿ ಪ್ರಾರ್ಥನೆಯನ್ನ ಮಾಡ್ತೇವೆ. ಯಾವ ರೀತಿಯಾಗಿ ಪೂಜೆಯನ್ನ ಮಾಡಬೇಕು ಅಂತನ್ನೋದು ಗೊತ್ತಿಲ್ಲ. ಗಣಪತಿಯ ಪ್ರತಿಮೆಯನ್ನ ಇಡ್ತೇವೆ, ಯಾವುದು ಯಾವುದೋ ಮತ್ತೆ ಸಿನಿಮಾ ಹಾಡುಗಳನ್ನ ಹಚ್ಚೋದು, ದೇವರ ಮುಂದೆ ಹುಚ್ಚರಂತೆ ಕುಣಿಯೋದು, ಯಾವ ಪ್ರಜ್ಞೆ ನಮ್ಮಲ್ಲಿ ಇಲ್ಲ. ದೇವರ ಮುಂದೆ ಯಾವ ರೀತಿಯಾಗಿ ವರ್ತನೆಯನ್ನ ಮಾಡಬೇಕು ಅಂತನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಅಂತಂದ ಮೇಲೆ ದೇವರ ಮುಂದೆ ಇನ್ನೇನ್ ಪ್ರಾರ್ಥನೆ ಮಾಡಬೇಕು ಅಂತನ್ನೋದಂತೂ ದೂರ್ತೋಪಾಸ್ತ. ಹಾಗೆ ಯಾವ ರೀತಿಯಾಗಿ ಪ್ರಾರ್ಥನೆಯನ್ನ ಮಾಡಬೇಕು ಅಂತನ್ನೋದನ್ನ ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಮಹಾನುಭಾವರಾದಂತಹ ವ್ಯಾಸರಾಜರು. ಅಬ್ಧಿಶಯನನ ಮಹಿಮೆ ಬದ್ಧದಲ್ಲಿ ಪೇಳುವ ಶುದ್ಧಮತಿಯನ್ನು ಕೊಟ್ಟು ಉದ್ಧರಿಸಬೇಕೆನ್ನ. ಅಬ್ಧಿಶಯನ ಅಂತಂದ್ರೆ ಪರಮಾತ್ಮ, ಅವನ ಮಹಿಮೆಗಳನ್ನ ಮೇಲಿಂದ ಮೇಲೆ ಹೇಳುವಂತಹ ಶುದ್ಧ ಮತಿಯನ್ನ ಕೊಟ್ಟು ನನ್ನ ಉದ್ಧಾರವನ್ನು ಮಾಡುವಂತ ಎಂತಹ ಸುಂದರವಾದಂತಹ ಪ್ರಾರ್ಥನೆ. ಏನ್ ಕೊಟ್ಟರೂ ಕೂಡ ಸಿಗೋದಿಲ್ಲ ಇದು. ದೇವತೆಗಳ ಅನುಗ್ರಹ ಆದರೆ ಮಾತ್ರ ಪರಮಾತ್ಮನಲ್ಲಿ ಮನಸ್ಸು ಬರೋದಕ್ಕೆ ಸಾಧ್ಯ. ಹಾಗಾಗಿ ಏನೇ ಎಲ್ಲ ದೇವತೆಗಳ ಚಿಂತನೆಯನ್ನ ಮಾಡಬೇಕು. ಅದಾಗದೇ ಇದ್ದ ಪಕ್ಷದಲ್ಲಿ ನಮೋಸ್ತು ತಾತ್ವಿಕ ದೇವ ಎಂಬುದಾಗಿ ಸಾಮಾನ್ಯವಾಗಾದರೂ ಕೂಡ ಎಲ್ಲ ತತ್ವಾಭಿಮಾನ ದೇವತೆಗಳ ಚಿಂತನೆಯನ್ನ ಮಾಡಬೇಕು ಅಂತ ಶಾಸ್ತ್ರದಲ್ಲಿ ನಮಗೆ ಹೇಳಿದೆ. ಆ ರೀತಿಯಾಗಿ ದೇವತೆಗಳಲ್ಲಿ ಪ್ರಾರ್ಥನೆಯನ್ನ ಮಾಡಿದಾಗ ಮಾತ್ರ ನಾವು ಸನ್ಮಾರ್ಗದಲ್ಲಿ, ದೇವರಲ್ಲಿ, ಗುರುಗಳಲ್ಲಿ, ಶಾಸ್ತ್ರದಲ್ಲಿ ಮನಸ್ಸನ್ನ ಇಡೋದಕ್ಕೆ ಸಾಧ್ಯ ಇದೆ. ಬೇಕಾದ ಸಿಗ್ಬೋದು, ಆದರೆ ಶಾಸ್ತ್ರದಲ್ಲಿ ರತಿ, ತತ್ವಜ್ಞಾನ, ಪರಮಾತ್ಮನಲ್ಲಿ ಭಕ್ತಿ, ಅನ್ಯತ್ರ ವಿರಕ್ತಿ, ಇದು ಸಿಗೋದಕ್ಕೆ ಸಾಧ್ಯ ಇಲ್ಲ. ಇದು ದೇವತಾ ಅನುಗ್ರಹದಿಂದ ಮಾತ್ರ. ಅದರಲ್ಲಿಯೂ ಕೂಡ ಗಣಪತಿಯ ಅನುಗ್ರಹ ಬಹಳ ವಿಶೇಷವಾಗಿ ನಮಗೆ ಬೇಕು. ಅವನ ಅನುಗ್ರಹದಿಂದ ಇದು ಸಿಗಲಿ ಅಂತ ಅವರು ಪ್ರಾರ್ಥನೆಯನ್ನ, ಅವರು ಮಹಾನುಭಾವರು, ಅವರಿಗೆಲ್ಲವೂ ಕೂಡ ಇದ್ದೇ ಇದೆ. ನಮ್ಮ ಪರವಾಗಿ ಅವರು ತಾವು ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಶುದ್ಧ ಮತಿಯನ್ನ ಕೊಟ್ಟು ಉದ್ಧರಿಸಬೇಕೆನ್ನ.
ಮತಿ ಇದು ಬಹಳ ಅಶುದ್ಧವಾಗಿದೆ. ನಮ್ಮ ಮತಿ ಏನಿದೆಯಲ್ಲ ಬರೀ ಕೇವಲ ವಿಷಯ ಪದಾರ್ಥದಲ್ಲೇ ಆಸಕ್ತವಾಗಿದೆ. ವಿಷಯ ಪದಾರ್ಥದಲ್ಲಿ ಆಸಕ್ತವಾಗದೆ ಪರಮಾತ್ಮನಲ್ಲಿ ಮನಸ್ಸು ಬರಲಿ ಅಂತ ಗಣಪತಿಯಲ್ಲಿ ಅವರು ಪ್ರಾರ್ಥನೆಯನ್ನ ಅವರು ಮಾಡ್ತಾ ಇದ್ದಾರೆ. ಈ ಒಂದು ಪ್ರಾರ್ಥನೆಯನ್ನ ಗಣಪತಿಯಲ್ಲಿ ನಾವು ಮಾಡಬೇಕು. ಪರಮಾತ್ಮನಲ್ಲಿ ಭಕ್ತಿ ನಮಗೆ ಬೇಕು ಅಂತ. ಇದನ್ನ ನೋಡಿದಾಗ ನಮಗೆ ಒಂದೇ ಒಂದು ಭಾಗವತದ ಮಾತು ನಮ್ಮ ತಲೆಗೆ ಬರುತ್ತೆ. ಮಾರ್ಕಾಂಡೇಯರು ತಪಸ್ಸನ್ನು ಮಾಡುವಾಗ ಮಹಾರುದ್ರ ದೇವರು ಪ್ರತ್ಯಕ್ಷವಾಗಿ ನಿನಗೇನ್ ಬೇಕು ವರವನ್ನ ಕೊಡ್ತೇನೆ ಅಂತಂದಾಗ ಮಾರ್ಕಾಂಡೇಯರು ಪ್ರಾರ್ಥನೆಯನ್ನ ಮಾಡ್ತಾರೆ. ಭಗವತ್ಯಚ್ಯುತಾಂ ಭಕ್ತಿಂ ತತ್ಪರೇಶು ತಥಾತ್ವಯಿ, ಭಗವಂತನಲ್ಲಿ ಅಚಲವಾದಂತಹ ಭಕ್ತಿಯನ್ನ ಕೊಡಿ ಅಂತ. ಅದನ್ನೇ ವಿಜಯದಾಸರಂದ್ರು ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭು ಅಂತ. ಹೀಗೆ ಆ ತೈಲಧಾರೆಯಂತೆ ಮನಸ್ಸನ್ನ ಕೊಡಿ ಅಂತ ಮಹಾರುದ್ರ ದೇವರಲ್ಲೂ ಪ್ರಾರ್ಥನೆ ಮಾಡಬೇಕು. ಅಂತಹ ಮಹೇಶನಲ್ಲಿ, ಅಂತಹ ಮಹೇಶ ಸಂಭವರಾದಂತಹ ಅವರ ಪುತ್ರರಾದಂತಹ ಗಣಪತಿಯಲ್ಲಿಯೂ ಕೂಡ ಈ ಒಂದು ಪ್ರಾರ್ಥನೆಯನ್ನ ವಿಶೇಷವಾಗಿ ನಾವೆಲ್ಲರೂ ಕೂಡ ಮಾಡಬೇಕು. ಪರಮಾತ್ಮನಲ್ಲಿ ಭಕ್ತಿ ಬರುವಂತೆ, ಇತರತ್ರ ವಿರಕ್ತಿ ಬರುವಂತೆ ಪರಮಾನುಗ್ರಹವನ್ನ ಮಾಡಿ ಅಂತ ಅವರಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಅಷ್ಟೇ ಅಲ್ಲದೇನೆ ನಮಗೆ ಈ ಒಂದು ಗಣಪತಿಗೆ ಈ ಒಂದು ಗಜಮುಖ ಅಂತನ್ನೋದು ರುದ್ರದೇವರಿಂದ ಬಂದಿದೆ ಅಂತ ನಮಗೆ ಗೊತ್ತು. ಆದರೆ ಮಾಂಡೂಕೋಪನಿಷತ್ ಭಾಷ್ಯದಲ್ಲಿ ಮತ್ತೆ ಒಂದು ಮಾತನ್ನ ಮತ್ತೆ ತಿಳಿಸ್ತಾರೆ. ಆ ಉಪನಿಷತ್ತಿನಲ್ಲಿ, ಷಟ್ಪ್ರಶ್ನ ಉಪನಿಷತ್ತಿನಲ್ಲಿ ಅದರ ಬಗ್ಗೆ ತಿಳಿಸ್ತಾರೆ. ಗಜಮುಖ ಬರೋದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ ವಿಶ್ವಂಭರನ ಉಪಾಸನೆ. ನಾವು ಕೇವಲ ಗಣಪತಿಯ ಪೂಜೆಯನ್ನ ಮಾಡಿದಾಗ ನಮಗೆ ಫಲ ಬರೋದೇ ಇಲ್ಲ. ಗಣಪತಿಯ ಅಂತರ್ಯಾಮಿಯಾದಂತಹ ವಿಶ್ವಂಭರನ ಒಂದು ಉಪಾಸನೆಯನ್ನ ನಾವು ಮಾಡಬೇಕು ಅಂತ ಶಾಸ್ತ್ರ ಅನ್ನತ್ತೆ. ಆ ವಿಶ್ವಂಭರನಿಗೆ 16 ಮುಖಗಳು, ಮಧ್ಯ ಮುಖ ಅದು ಗಜಮುಖ. ಅವನ ಉಪಾಸನೆಯನ್ನ ವಿಶೇಷವಾಗಿ ತಾನು ಗಣಪತಿ ಮಾಡಿದ್ದಾನೆ, ಆದ್ದರಿಂದ ಅವನಿಗೆ ಆ ಮುಖ ಬಂದಿದೆ ಅಂತ ಆಚಾರ್ಯರು ಅದನ್ನು ತಿಳಿಸ್ತಾರೆ. ಹೀಗೆ ಮತ್ತೆ ಆ ವಿಶ್ವಂಭರನ ಪ್ರತಿಬಿಂಬನಾದವನು ಮತ್ತೆ ಗಣಪತಿ, ಅವನ ಅನುಗ್ರಹದಿಂದ ಈ ಒಂದು ವಿಶ್ವಂಭರ, ಈ ಒಂದು ಮತ್ತೆ ಗಜಮುಖ ಅಂತನ್ನೋದು ಬಂದಿದೆ. ಇದೇ ಪ್ರಧಾನವಾದಂತಹ ಕಾರಣ ಅಂತ ಉಪನಿಷತ್ತು ನಮಗೆ ತಿಳಿಸತ್ತೆ. ಅಂತಹ ಮಹಾನುಭಾವ ಮತ್ತೆ ಗಣಪತಿ, ಅಂತಹ ಮತ್ತೆ ಈ ಒಂದು ಗಣೇಶನ ಆರಾಧನೆಯನ್ನ ಪ್ರತಿನಿತ್ಯದಲ್ಲಿಯೂ ಕೂಡ ಮಾಡಬೇಕು. ಅದರಲ್ಲಿಯೂ ಕೂಡ ಭಾದ್ರಪದ ಶುಕ್ಲ ಚತುರ್ಥಿ, ಗಣೇಶ ಚತುರ್ಥಿ ಅಂದಿನ ದಿನ ವಿಶೇಷವಾಗಿ ಗಣಪತಿಯ ಪ್ರಾರ್ಥನೆಯನ್ನ, ಅವನ ಸೇವೆಯನ್ನ ಎಲ್ಲವನ್ನೂ ಕೂಡ ನಾವು ವಿಶೇಷವಾಗಿ ಅವನ ಮಹಿಮೆಯನ್ನ ಕೇಳೋದಾಗಿರ್ಬೋದು. ಆ ರೀತಿಯಾಗಿ ನಾವು ಮಾಡಿದಾಗ ನಮಗೆ ಶುದ್ಧವಾದ ಮತಿ, ಸಚ್ಚಾಸ್ತ್ರದಲ್ಲಿ ರತಿ, ಇದರತ್ರ ವಿರಕ್ತಿ, ಮತ್ತೆ ಗುರುಗಳಲ್ಲಿ ಭಕ್ತಿ, ನಾವು ಏನೇ ಒಂದು ಸಾಧನೆಯನ್ನ ಮಾಡಬೇಕಾದರೂ ಕೂಡ ಪ್ರಧಾನವಾಗಿ ನಮಗೆ ತೊಂದರೆಗಳು ಬರ್ತಾ ಇರತ್ತೆ. ಆ ಎಲ್ಲ ಸಾಧನ ಮಾರ್ಗದಲ್ಲಿ ಹೋಗುವಾಗ ಬರುವಂತಹ ಎಲ್ಲ ವಿಘ್ನಗಳನ್ನ ಪರಿಹಾರ ಮಾಡಿ ನಮ್ಮನ್ನ ಉದ್ಧಾರ ಮಾಡಲಿ ಅಂತ ಅನನ್ಯ ಭಾವದಿಂದ ನಾವು ಗಣಪತಿಯಲ್ಲಿ ಪ್ರಾರ್ಥನೆಯನ್ನ ಮಾಡಬೇಕು. ಅವನ ಅನುಗ್ರಹ ಆದರೆ ಎಲ್ಲವೂ ಕೂಡ ಆಗೋದಕ್ಕೆ ಸಾಧ್ಯ ಇದೆ. ಅಂತಹ ಗಣಪತಿಯ ಪೂಜೆಯನ್ನ ಗಣೇಶ ಚತುರ್ಥಿ ದಿನ ಶಾಸ್ತ್ರೋಕ್ತವಾಗಿ ಶಾಸ್ತ್ರದಲ್ಲಿ ಹೇಳಿದಂತೆ ನಾವೆಲ್ಲರೂ ಕೂಡ ಭಕ್ತಿಯಿಂದ ಆ ಒಂದು ಗಣಪತಿಯ ಪೂಜೆಯನ್ನ ಪ್ರಾರ್ಥನೆಯನ್ನ ಮಾಡೋಣ, ಅವನ ಅನುಗ್ರಹವನ್ನ ಸಂಪಾದನೆಯನ್ನ ಮಾಡೋಣ ಅಂತ ಹೇಳ್ತಾ ಕೃಷ್ಣಾರ್ಪಣಮಸ್ತು. ಹರಯೇ ನಮಃ.